ನಾವು ನಿಮ್ಮ ಅಭಿಮಾನಿ ಅಣ್ಣ.
Thank you ಅಣ್ಣ.
ನಿಮ್ಮ ಅಭಿಮಾನಿ ಅಣ್ಣ.
Thank you.
ನೀವು ಯಾವ ಊರವರು?
ಆ?
ಯಾವ ಊರವರು?
ಬೆಳ್ತಂಗಡಿ, ಬೆಳ್ತಂಗಡಿ.
ಓಹೋ, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಇನ್ನೊಂದ್ಸಲ ಬತ್ನಿರ ತಗ ಗಂಟ್ಲಿಗಿಂತ ಹರ್ಕೊಂಡೈ.
ಹೆಲ್ಮೆಟ್ ಎಲ್ರಿ? DL ಎಲ್ರಿ?
ಸರ್ ಇಲ್ಲ.
ಬನ್ನಿ, ಸೈಡ್ ಹಾಕಿ ಗಾಡಿ. ಬನ್ನಿ, ಸಾಹೇಬ್ರ ಹತ್ರ ಮಾತಾಡಲಿ.
ಇಬ್ರು ಹೆಲ್ಮೆಟ್ ಹಾಕಿಲ್ಲ, DL ಇಲ್ಲ, ಇನ್ಸೂರೆನ್ಸ್ ಅಂತೂ ಇಲ್ವೇ ಇಲ್ಲ. ಕಟ್ಟಿ 2000 ರೂಪಾಯಿ ಫೈನ್ ಕಟ್ಟಿ.
ಸರ್, ನಮ್ಮ ಮನ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ ಸಾಕು. ಹೆಲ್ಮೆಟ್ ಯಾಕೆ, DL ಯಾಕೆ ನಮಗೆ? ಏನಂತೀರಾ?
ಫೈನ್ ಕಟ್ಟು ಅಂದ್ರೆ ಏನೇನೋ ಹೇಳ್ತಾ ಇದೆಯಲ್ಲ.
ತಾಯಿಗೆ ಕೈ ಮುಗಿಸಿ ದೇವರು ಒಳ್ಳೇದು ಮಾಡ್ತಾನೆ ನಮಗೆ.
ಸುಲಭವಾಗಿ ಯಾಮಾರೋದಕ್ಕೆ ನಾನೇನು ಹುಚ್ಚು ನನ್ನ ಮಗ ಅನ್ಕಂಡ್ಯಾ, ಕೋತಿ ನನ್ನ ಮಗ ಅನ್ಕೊಂಡ್ಯಾ?
ಏನಂತೀರಾ?
ಸ್ಟೇಷನ್ಗೆ ಬಂದು 5000 ರೂಪಾಯಿ ಫೈನ್ ಕಟ್ಟಿ, ಅಷ್ಟೇ ಸಾಕು. ಏನಂತೀರಾ?
ಅಪ್ಪ ದೇವ್ರೇ, ದೀಪಾವಳಿಗಂತೂ ಬರಕಾಗಲಿಲ್ಲ, ತುಳಸಿ ಲಗ್ನ ಒಂದ್ ನೋಡ್ಕೊಂಡ್ ಬಂದ್ಬಿಡ್ತೇನೆ. ನನ್ನ ಕರ್ಕೊಂಡ್ಬಿಡ್ನಿ, ಕರ್ಕೊಂಡ್ಬಿಡ.
ಹಿಂದ ಬಂದ್ರು ಮುಂದ ಹೊಕ್ಕಿ ಹೊಳ್ಳಿ ನೋಡದಂಗ, ನೀ ಹಂಗ ಹೋದ್ರ ನಂಗ ಎದಿಗೆ ದಿಂಗ ಬಡದಂಗ.
ಹೊಟ್ಯಾಗೈತಲ್ಲ ಎಣ್ಣಿ ಖಾರ ಕೆಲಸಂಗ ಆಕೈತ್ ನಮಗ ಈ ನನ್ನ ಮಕ್ಕಳು ಮಾಡೋದ್ರಿಂದ. ಅಪ್ಪ ದೇವ್ರೇ, ದೀಪಾವಳಿಗಂತೂ ಬರಕಾಗಲಿಲ್ಲ, ತುಳಸಿ ಲಗ್ನ ಒಂದ್ ನೋಡ್ಕೊಂಡ್ ಬಂದ್ಬಿಡ್ತೇನೆ. ನನ್ನ ಕರ್ಕೊಂಡ್ಬಿಡ್ನಿ, ಕರ್ಕೊಂಡ್ಬಿಡ.
ಏನ್ಪಾ?
ಏನ್ವಾ ನಾಶಿ ಪುಡಿ?
ದೀಪಾವಳಿ ಜೋರ್ ಮಾಡಿದಿನ?
ಹೇ, ಅದನ್ನೇನ್ ಕೇಳಿ ಬೇ ನಾಶಿ ಪುಡಿ. ದೀಪಾವಳಿ ನಮ್ ಕಡೆ ಕಡ್ತಲ್ಲ ಈ ಸಲ.
ಖಡಕ್ ಮಾಡಿದೇನ?
ಹಾ, ಮತ್ತೆ ಬಿಡ್ತೀವೇನೆ?
ಎಷ್ಟ್ ಒಳಗಾದು, ಎಷ್ಟ್ ಹೊರಗಾದು?
ಮೂರ್ ಒಳಗಾಗಿದ್ವಾ, ನಾಲ್ಕನೇದು ಒಳಗಾಗ ಅಂತಿದ್ದ. ಪೊಲೀಸರು ಬಂದು ಲಾಠಿ ತಗೊಂಡ್ ಒಳಗ್ ಹಾಕೇ ಬಿಟ್ರೆ ಎಲ್ಲಾರು ದಿಕ್ಕಾಪಾಲೆ.
ಮನಿ ಮಠ ಉಳ್ಸಿ ಇಲ್ಲ ಮತ್ತ.
ನಾನ್ ನಮ್ಮ ಮನಿ ಬಾಂಡ್ ಪೇಪರ್ ಒತ್ತಿ ಇಡೋ ಬದ್ಲಿ ನಮ್ಮ ಅವನ್ ಮನಿ ಪೇಪರ್ ಒತ್ತಿ ಇಟ್ಬಿಟ್ಟೆನೆ.
ಹೊಟ್ಟೆ ಏನ್ ತಿಂತಿದಿ? ನಾಚಿಕೆಗಲ್ಲ ನಿನಗೆ? ನಿಮ್ಮಂತರ ಸೇರ್ಲಿ ಸಮಾಜ ಕೆಡಿಸಿರೋದು.
ಇದು ಡ್ಯಾನ್ಸ್ ಅಂದ್ರೆ ಮಿಂಡ್ರಿ ಮಿಂಡ್ರಿ ಗುಟ್ಟಿ ಡ್ಯಾನ್ಸ್ ಇದು. ಈ ಡ್ಯಾನ್ಸ್ ಅಂದ್ರೆ ಯಾವ ಡ್ಯಾನ್ಸ್? ಮಿಂಡ್ರಿ ಡ್ಯಾನ್ಸ್. ಏನ್ ಅಲ್ಲಾಡ್ಸ್ತಾ ಇದೀಯಾ ರೇಷ್ಮಾ, ಏನ್ ಕಟಪ್ಪ ನೀನ್ ಹಂಗ್ ಹೊಡಿತಿದೀಯಾ? ಇನ್ ರೇಷ್ಮಾ ಹಿಂದ್ಗಡೆ ಹಿಂಗೆ ಹಿಂಗೆ ಅಂತ ಹೊಡೆದಿದ್ಯಾಕೆ? ಈ ಹೊಡೆತಕ್ಕೆ ರೇಷ್ಮಾ ರಾತ್ರಿ ಎಲ್ಲ ಮಲ್ಗೆ ಇಲ್ಲ ಅಂತೆ ನೋಡ್ಬೇಕಾದ್ರೆ.
ಇಂಥದೇ.
ಬರ್ತಾ ಬರ್ತಾ ಅಶ್ಲೀಲ ವಿಡಿಯೋ ಆಗ್ಬಿಡ್ತು ಈ ಅಣ್ಣ ತಂಗಿದು. ಅಲ್ಲ ಜನರೇ, ನಿಜಾನ ಇಲ್ಲ?
ಆಯ್ತಾನೆ, ನಡೀತೆ ಹೋದ.
ಇರೋ, ನಮ್ಮ ಅತ್ತೆ ಮಗ ಬರ್ತಾನೆ, ಮಾತಾಡ್ಸ್ಕೊಂಡು ಹೋಗೋದಾ?
ಮತ್ತೆ ಮಗನ?
ಹಾ. ಹಾಯ್, ಬಾರ ಪ್ರವೀಣ್, ಕುತ್ಕೊಳ್ಳೋ. ಇವ್ರು ನಮ್ಮ ಅತ್ತೆ ಮಗ ಪ್ರವೀಣ್ ಅಂತ.
Hi bro.
Hi Praveen.
ನನ್ನ ಫ್ರೆಂಡು ಸುನಿಲ್ ಅಂತ.
Hi bro. Hi.
Hi ಅಣ್ಣ, ಮತ್ತೆ ಹೇಗಿದೆಯೋ?
ಚೆನ್ನಾಗಿದ್ದೀನಿ, ನೀ ಹೇಗಿದ್ಯಾ?
ಹಾ, ಚೆನ್ನಾಗಿದ್ದೀನಿ. ಅತ್ತೆ ಮಾವ ಎಲ್ಲ ಚೆನ್ನಾಗಿದಾರಾ?
ಚೆನ್ನಾಗಿದ್ದಾರೆ. ನಿಮ್ಮ ಮನೇಲಿ?
ಚೆನ್ನಾಗಿದ್ದಾರೆ. ಮೊದ್ಲು ಮೂರ್ ಮೂರ್ ದಿನಕ್ಕೂ ಮನೆಗೆ ಬರ್ತಿದ್ದೆ, ಏನೋ ಬರೋದೇ ಇಲ್ಲ ಇವಾಗ.
ಆಫೀಸ್ ವರ್ಕು ಕಣೆ, ತುಂಬಾ ಬಿಸಿ, ಆಗಲ್ಲ ಬರಕ್ಕಾಗೋದಿಲ್ಲ.
ಏನೋ ಇಷ್ಟೊಂದು ಹ್ಯಾಂಡ್ಸಮ್ ಆಗ್ಬಿಟ್ಟಿದ್ಯಾ? ಮೊದ್ಲು ಅತ್ತೆ ಮಗಳು ಅತ್ತೆ ಮಗಳು ಅಂತ ತುಂಬಾ ರೇಗಿಸ್ತಿದ್ದೆ, ಇವಾಗ ಏನೋ ಮಾತಾಡಲ್ಲ.
ಫ್ರೀ ಇಲ್ಲ ಕಣೆ, ಆಫೀಸ್ ವರ್ಕು ತುಂಬಾ ಬಿಸಿ. ಸರಿ ಕಣೆ, ಟೈಮ್ ಆಗುತ್ತೆ, ಬರ್ತೀನಿ.
ಸರಿ ಬಾರ ಕುತ್ಕೊಳ್ಳೋ, ತುಂಬಾ ದಿನ ಆದ್ಮೇಲೆ ಸಿಕ್ಕಿದೀಯಾ.
ಇಲ್ಲ ಕಣೆ, ಫ್ರೀ ಇಲ್ಲ, ಬಿಸಿ ಕೆಲಸ ಇದೆ, ಬರ್ತೀನಿ, ಬಾಯ್.
ಸರಿ ಬಾಯ್. ಹಾ, ಬಾಯ್ ಅಣ್ಣ.
ಏಯ್, ನಾನು ನಿಂಗೆ ಏನ್ ಹೇಳ್ಕೊಟ್ಟಿದ್ದೆ?
ಏನ್ ಹೇಳ್ಕೊಟ್ಟಿದ್ದೆ?
ಹಾ, ಎಲ್ಲರನ್ನು ಅಣ್ಣ ಅಂತ ತಾನೇ ಮಾತಾಡ್ಸ್ಬೇಕು ಅಂತ ಹೇಳಿದ್ದು.
ಅವ್ನ್ ನಮ್ಮ ಅತ್ತೆ ಮಗ ಕಣೋ, ಅವನು ಅಣ್ಣ ಅಂತ ಕರೆಕಾಗಿದ್ದ.
ಅವನು ನಿನಗತ್ತೆ ಮಗ, ನಂಗಲ್ಲ. ಅಣ್ಣ ಅನ್ಬೇಕು ಅಷ್ಟೇ. ಕೈ ಹಿಡ್ಕೊಂಡು. ಲೋ ತಮ್ಮ, ಅರ್ಜೆಂಟ್ ಆಗಿ ನಂಗೆ ಈಗ 10,000 ದುಡ್ಡು ಬೇಕಿತ್ತಲ್ಲ.
ಏನಕಣ?
ನನ್ನ ಹೆಂಡತಿಗೆ ಡೆಲಿವರಿ ಟೈಮ್ ಹತ್ರ ಆಯ್ತು, ಅಡ್ಮಿಟ್ ಮಾಡ್ಬೇಕು ಇವಾಗ.
ಮಾವ ಮಾವ, ಅತ್ತಂಗ ಹೊಟ್ಟೆ ನೋವು ಬಂದ್ಬಿಟ್ಟದ.
ಲೇ.
ಮಾವ, ನೀವು ಮದುವಾಗಿ ಬರೀ 7 ತಿಂಗಳು ತಾನೇ ಆಗಿರೋದು, ಆಗ್ಲೇ ಡೆಲಿವರಿ ಟೈಮ್ ಬಂದ್ಬಿಟ್ಟದ.
ನಮ್ಮಿಬ್ಬರದು ಲವ್ ಮ್ಯಾರೇಜ್ ಅಲ್ವಾ, ಮದುಗ್ ಮುಂಚೆ 2 ತಿಂಗಳು ಆಗೋಗಿತ್ತು.
ಅತ್ತ.
ಐ.
ತುಂಬಾ ಹೊಟ್ಟೆ ಹಸಿತದೆ, ಒಂದು 10 ರೂಪಾಯಿ ಇದ್ರೆ ಕೊಡಿ ಅಣ್ಣ.
10 ರೂಪಾಯಿ ಯಾಕೋ? ತಗೋ 500 ರೂಪಾಯಿ ತಗೋ, ಹೊಟ್ಟೆ ತುಂಬಾ ಬಿರಿಯಾನಿ ತಿನ್ನು ಹೋಗು.
ಅಣ್ಣ, 500 ರೂಪಾಯಿ ಕೊಡೋದ್ ಬದಲು ನಿಮ್ ಮನೆ ಕರ್ಕೋಗಿ ಊಟ ಹಾಕಿದ್ರೆ ಸಾಕಾಗಿತ್ತು.
ಅಣ್ಣ ಅಂತ ಇದೀಯ ನೀ, ನನ್ನ ತಮ್ಮ ಇದ್ದಂಗೆ, ನನ್ ಮನೆ ನಿನ್ ಮನೆ ಇದ್ದಂಗೆ. ತಗೋ ಮನೆ ಆಸ್ತಿ ಪತ್ರನೇ ತಗೋ. ಅಣ್ಣ, ನನ್ ತಮ್ಮ ಈ ತರ ಡ್ರೆಸ್ ಅಲ್ಲಿ ಇರ್ಬೇಕಾ? ಇದು ಬೇಕಾ? ಆಮೇಲೆ ನಡ್ಕೊಂಡ್ ತಿರ್ಗಾಡ್ಬೇಡ, ನನ್ ತಮ್ಮ ನೀನು, ತಗೋ ಬೈಕು. ಅಣ್ಣ ತಮ್ಮಯ್ಯ, ನಿಧಾನಕ್ಕೆ ಹೋಗು. ಹುಷಾರಾಗ್ ಹೋಗು. ಅಮ್ಮ, ಏನಾದ್ರೂ ಇದ್ರು ಕೊಡಿ.
ಮನಸ್ಸಿನೊಳಗೆ ಕಾಳಿ ಕಾಳಿ,
ನೀ ಮನದೊಳಗೆ ಇದ್ದರು
ಮಲ್ಲಿಗೆ
ಸಂಪಿಗೆ,
ನೀ ತರದೆ ಹೋದೆ ನೀ ನನಗೆ ಓನಲ್ಲ,
ನೀನಲ್ಲ
ಕರಿಮಣಿ ಮಾಲೀಕ ನೀನಲ್ಲ,
ಕರಿಯಣ್ಣನ್ ತಲೆಯಲ್ಲಿ ಕೂದ್ಲೇ ಇಲ್ಲ,
ಕರಿಮಣಿ ಮಾಲೀಕ ನೀನಲ್ಲ,
ಕರಿಯಣ್ಣನ್ ತಲೆಯಲ್ಲಿ ಕೂದ್ಲೇ ಇಲ್ಲ. ಕುಳಿ ಇತ್ಲದಿಕ್ ಬಾ.
ಮಾವ.
ಹಿತ್ತಲಕ್ಕ ಕರಿಬ್ಯಾಡ ಮಾವ, ಬಲು ನಾಚಿಕೆ ಆಗತೈತಿ.
ಹೊಲ್ದಿಕ್ಕರ ಹೊಲ್ದಿಕ್ಕು ಬರಲ್ಲ, ಏರಿ ದಿಕ್ಕರ ಏರಿ ದಿಕ್ಕು ಬರಲ್ಲ, ಇತ್ಲಲ್ಲಿ ಯಾರು ಇಲ್ಲ ಬಾ.
ಹಿತ್ತಲಕ್ಕ ಕರಿಬ್ಯಾಡ ಮಾವ, ಕಿವಿ ಹತ್ತಿರ ಪಿಸ ಪಿಸ ಅಂತ, ಒಳಗಿಳಿಯೋ ಹುಣ್ಣಿಮೆ ಅಂತ.
ನಮ್ ಕಾಕಾಗೆ ಆಫೀಸ್ಗೆ ಹೋದ್ರು ಸಮಾಧಾನ ಇಲ್ಲ, ಆಫೀಸ್ ಕೆಲಸ ಮುಗಿಸ್ಕೊಂಬಂದ್ ಮನ್ಯಾಗ ಕುಂದ್ರು ಸಮಾಧಾನ ಇಲ್ಲ.
ಎರಡು ಗೂಬೆಗಳು ಪರಸ್ಪರ ಚುಂಬಿಸ್ತಾ ಇರುವ ಅಪರೂಪದ ದೃಶ್ಯವೊಂದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ.
ಇದೇನ್ ಇನ್ಸ್ಟಾಗ್ರಾಮು ಇಲ್ಲ ಗೂಗಲ್ ಕ್ರೋಮು, ನಾವು ಸಿಂಗಲ್ಸ್ ಗಳೇನ್ ಜೀವಂತವಾಗಿರೋಣ ಏನ್ ನಾಳೆ ತುಳಸಿ ಲಗ್ನ ಮುಗಿಸ್ಕೊಂಡ್ ದೇವ್ರ ಕಡೆ ಹೋಗುನು, ಒಂದು ತಿಳಿವಲ್ದಾಗ್ಬಿಟ್ಟೈತಿ. ಕೊಡ್ರಿ ಕೊಡ್ರಿ ಇನ್ನು.
ನೀ ಹಂಗ ನೋಡಬ್ಯಾಡ,
ನೀ ಕೋಲಾಟ ಆಡಾಕೆ ಕರಿಬ್ಯಾಡ. ಹಲೋ ಫ್ರೆಂಡ್ಸ್, ಆಡು ಫ್ರೆಂಡ್ಸ್.
ಒಂದ್ ಹಾಡ್ ಆಡ್ತೀನಿ. ಯಾರೋ ಪ್ರೀತಿ ತಂದವರು.
ಇಲ್ಲದ ನೋಡಿ ಶಂಕರು ಮಾಮ, ಇವನ ತಂದವ.
ಪತ್ರ ಬರೆಯಲ ಇಲ್ಲ ಚಿತ್ರ ಬಿಡಿಸಲ.
ಇಲ್ಲ ತಡಿ ಮಾಮ ಒಂದ ನಿಮಿಷ, ನಮ್ ಡಾರ್ಲಿಂಗ್ ಕೇ ಹೇಳ್ತೇನಿ. ಡಾರ್ಲಿಂಗ್, ನಿಂದ ಪತ್ರ ಬರ್ಸ್ಲಿಯೋ ಇಲ್ಲ ಚಿತ್ರ ಬಿಡಿಸ್ಲಿಯೋ?
ಪ್ರೇಕ್ಷಕರಲ್ಲಿ ವಿನಂತಿ, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕೋಲಾಟದ ಸ್ಪರ್ಧೆ ಆರಂಭವಾಗಲಿದ್ದು, ಸ್ಪರ್ಧಿಗಳು ಕೋಲಾಟವನ್ನು ಆಡಲು ತಯಾರಿ ನಡೆಸಿದ್ದಾರೆ. ಇದನ್ನೇನು ಇನ್ಸ್ಟಾಗ್ರಾಮ್ ಮಾಡ್ಯಾರೋ ಇಲ್ಲ ಗೂಗಲ್ ಕ್ರೋಮ್ ಮಾಡ್ಯಾರೋ ಒಂದು ಅರ್ಥ ಆಗ್ವಲ್ದು ನೋಡ್ರಿ. ಏನ್ ಮಾಡಿದ್ರು ತಂದ್ ಹಾಕೇ ಬಿಡ್ತಾರೆ.
ಏ ಗಣೇಶ,
ಹೇಳ್ರಿ ಮಾವರ.
ನಿನ್ನ ಮೆಟ್ನಿಂದ ಹೊಡೆದು ಬಿಡ್ತಾನೆ. ಒಬ್ಬ ಲಾಯರ್ ನಾನು, ಗೌರವಸ್ತವಾಗಿ ಲಾಯರ್ ಅಂತ ಕರಿ, ಸರ್ ಅಂತ ಕರಿ.
ನಾ ಏನ್ ಮಾಡೀನಿ?
ಇಲ್ಲದ ಗಾಂಚಲಿ ಮಾಡಿದ್ರೆ ಮತ್ತೆ ನಿನಗೆ ಮೆಟ್ಟಿ ಹೊಡ್ತಾನ ನಿನಗೆ ಗಣೇಶ ಸಜ್ಜನ.
ಮಾಮ, ನಾ ಗಣೇಶ್ ಬಜ್ಜನ, ಗಣೇಶ್ ಸಜ್ಜನ್ ಇವ. ನಿನಗೆ ಅಂತಾರ.
ಮಾಮ, ನಾ ಏನ್ ಮಾಡಿದಾರು?
ಯಾಕಲೆ ನೀನ್ ಅವನಲ್ಲ, ನೀ ಮಾಮನಕ ಬೋಸುಡಿಕೆ ರಾಸ್ಕಲ್.
ಜಾಲಿ ಜಾಲಿ ಎಲ್ಲಾ ಜಾಲಿ. ಯಾರು ಹೇತ ಮಕ್ಕಳಪ್ಪ ನೀವು?
ಗಂಟಲಲ್ಲಿ ಕಿಚಿ ಕಿಚಿ ಆದ್ರೆ ವಿಕ್ಸ್ ತಗೊಳ್ಳಿ.
ಅಂಟಿ, ಕುಚು ಕುಚು ಮಾಡೋದ್ನೆ ಗಿಚಿ ಗಿಚಿ ಆದ್ರೆ ಕರೆಕ್ಟ್.
ವಿಸ್ಕಿ ತಗೊಳ್ಳಿ.
ತಡ್ರಿ ಅಂಟಿ, ಇಸ್ಕೊಂತೇನಿ. ಏ ದಮಕ, ಬೀರ್ ಏನದ? ಕುಡಿ ಕುಡಿ, ನನಗ ವಿಸ್ಕಿ ಬೇಕಾಗಿತ್ತ. ಕುಡಿ ಕುಡಿ. ಯಾರ್ ಕಡೆ ಐತಿ ವಿಸ್ಕಿ? I 90 ಅಲ್ಲಿ ಯಾಕೆ ಇಟ್ಕೊಂಡಿ ಬೇ ಅಂಟಿ? ತಗದ್ ಹಾಕ್ ಒಂದ್ 30 ಫುಲ್ ಕ್ವಾರ್ಟರ್. ನೀನು ಮತ್ ನಿಮ್ ತಂಗಿ ಇಬ್ರ ಕುಡೀರಿ.
Kiran, I love you Kiran.
O, ಥು, ನಿನ್ ಲವ್ you ಇದೆ. ಅಲ್ಲಿ ಡ್ಯಾನ್ಸ್ ಮಾಡಕ್ ಕುಂತಾನಲ್ಲ ಹಲ್ಲಪ್ ಕಾಕ, ಅವ್ನ್ ಕುಂಡ್ಯಾಗಿಡ. ಹಲ್ಲಪ್ ಕಾಕ, ಕಾಕು ಎಲ್ಲದಾಳ?
ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದ್ರೂ ಹೊಸ್ದಾಗಿ ಥರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.